ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳ ಜೀವನ ಹೆಂಗಿರುತ್ತೆ ಅಂಥೇಳಿ ಸಮಾಜದ ಕೆಲವೊಂದು ವ್ಯಕ್ತಿಗಳಿಗೆ ಅರ್ಥ ಆಗಲಿಕ್ಕಿಲ್ಲ. ಕೆಲವೊಂದು ಬಾರಿ ನಿಮ್ಮ ಮನೆಯವ್ರಿಗೂ ಅರ್ಥ ಆಗಲಿಕ್ಕಿಲ್ಲ. ಈಗ ಉದಾಹರಣೆಗೆ ನೀವು ಧಾರವಾಡದಲ್ಲಿ ರೂಮ್ ಮಾಡಿಕೊಂಡು ಓದ್ತಾ ಇದ್ದೀರ ಅನ್ಕೊಳ್ಳೋಣ, ಯಾವುದೋ ಪಿ ಸಿನೋ ಪಿ ಎಸ್ ಐನೋ ಕೆ ಎಸ್ ಎಕ್ಸಾಮ್ ಓದ್ತಾ ಇದ್ದೀರ ಅನ್ಕೊಳ್ಳೋಣ. ಸುಮಾರು ಒಂದು ಎರಡು ಮೂರು ವರ್ಷ ಸಮಯ ತೊಗೊಂಡಿದೆ ಅನ್ಕೊಳ್ಳಿ. ಈಗ ಆಲ್ರೆಡಿ ಎರಡು ಮೂರು ಎಕ್ಸಾಮ್ ಬರ್ದಿರಿ, ಆಗಿಲ್ಲ ಅಂತ ಅನ್ಕೋರಿ. ಊರಾಗ ಏನು ಮಾತಾಡ್ತಾರೆ ನಿಮ್ಮ ಊರಾಗ? ಏ ಓದ್ತೀರಂತ ಹೋಗ್ಯಾನ್ ಬಿಡು ಧಾರವಾಡಕ್ಕೆ, ಯಾವುದೋ ಒಂದು ಹುಡುಗಿನ ಸುತ್ತಾಡ್ತಿರ್ಬೇಕು, ಅವೇನು ಓದ್ತಾನ ಬರೀತಾನ, ಹೋಗಿ ಯಾವ ಕಾಲ ಐತಿ ನಾ ನೌಕರಿ ಇಲ್ಲ ಒಂದು, ಅಥವಾ ಬರೀ ಸಿನಿಮಾ ನೋಡ್ಕೊಂಡು ತಿರ್ಗಾಡತಾನೇನು, ಅಥವಾ ಬರೀ ಮೊಬೈಲ್ದಾಗ ಟೈಮ್ ಪಾಸ್ ಮಾಡಾಕತ್ತಾನೇನು, ಹೀಗೆಲ್ಲ ಮಾತಾಡ್ತಾರೆ. ಎಲ್ಲೋ ನೂರಕ್ಕೊಬ್ಬರು ಇಬ್ಬರು ಇರ್ಬೋದು ಆ ಥರ. ಆದರೆ ಬಹಳಷ್ಟು ವಿದ್ಯಾರ್ಥಿಗಳು ಪ್ರಾಮಾಣಿಕವಾಗಿ ಓದ್ತಾರೆ, ಶ್ರಮ ಹಾಕ್ತಾರೆ ಅನ್ನೋದು ಸತ್ಯ. ಯಾಕಂದ್ರೆ ನಾನು ಒಂದು ಟೈಮಲ್ಲಿ ವಿದ್ಯಾರ್ಥಿಯಾಗಿದ್ದೆ. ಈ ಥರ ನಿಮ್ಮ ಕಿವಿ ಬಿದ್ದಾಗ ನೀವು ಪ್ರಾಮಾಣಿಕ ಓದ್ತಾ ಇದ್ದೀರಾ, ಶ್ರಮ ಹಾಕ್ತಾ ಇದ್ದೀರಾ, ಎಲ್ಲ ಯಾರು ಏನು ಬಗ್ಗೆ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರು, ನೆಗೆಟಿವ್ ಮಾತಾಡಿದ್ರು ಕೂಡ ಅವೆಲ್ಲ ಸಹಿಸ್ಕೊಂಡು ನೀವು ನೀವು ನಿಮ್ಮ ಒಂದು ಕೆಲಸದಲ್ಲಿ ನೀವು ತಲ್ಲೀನರಾಗಿದ್ರಿ. ಆದರೂ ಸ್ವಲ್ಪ ಬೇಜಾರಾಗ್ತದೆ, ಹಿಂಗೆ ಮಾತಾಡ್ತಾರಲ್ಲ ನಮ್ಮ ಬಗ್ಗೆ. ಎಸ್ಪೆಷಲಿ ನಿಮ್ಮ ಮನ್ಯಾಗ ಮಾತಾಡ್ದಾಗ ಮಾತಾಡ್ಬೋದು, ಮನ್ಯಾಗೂ ಮಾತಾಡ್ತಾರೆ, ಇರಲಿ, ನೋ ಪ್ರಾಬ್ಲಮ್ ಆಗುತ್ತೆ, ಮನಸ್ಸಿನ ನೋವಾಗುತ್ತೆ. ಆದರೆ ಅವುಗಳ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಗುರಿ, ನಿಮ್ಮ ಒಂದು ಸಾಧನೆ, ನಿಮ್ಮ ಒಂದು ಕನಸು ಅದು ನಿಮಗೆ ಗೊತ್ತಿರುತ್ತೆ. ಎಲ್ಲರಿಗೆ ಅರ್ಥ ಮಾಡ್ಸೋಕೆ ಹೋಗಬೇಡಿ, ಅರ್ಥ ಆಗೋದಿಲ್ಲ, ಅರ್ಥ ಆಗ ಮಾಡಿಸೋ ಅವಶ್ಯಕತೆಯೂ ಇಲ್ಲ. ಯಾವುದೇ ಒಂದು ಸಾಧನೆ ಸಮಯ ತಗೊಳುತ್ತೆ, ಯಾವುದೂ ಅಷ್ಟು ಹೂವಿನ ಹಾದಿಯಾಗಿರಲ್ಲ. ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಂದರೆ ಇದೊಂದು ಮುಳ್ಳಿನ ಹಾದಿ. ಬಹಳಷ್ಟು ಶ್ರಮ ಆಗಬೇಕು, ಬಹಳಷ್ಟು ಕಾಂಪಿಟೇಷನ್ ಇರುತ್ತೆ, ಬಹಳಷ್ಟು ತಾಳ್ಮೆ ಬೇಕು. ಹಂಗಾಗಲ್ಲ, ಸಡನ್ಲಿ ನಾವು ಅಂದ್ಕೊಂಡಂಗೆ ಆಗಲ್ಲ. ಆಮೇಲೆ ಭಾಳ ಜನ ಅರ್ಥ ಮಾಡ್ಸೋಕೆ ಹೋಗ್ತೀರ ಭಾಳ ಜನರಿಗೆ, ನೋ ನೀಡ್, ಅದರ ಅವಶ್ಯಕತೆ ಇಲ್ಲ. ಎಷ್ಟು ಜನರಿಗಂತ ಅರ್ಥ ಮಾಡಿಸ್ತೀರಿ? ಮಾತಾಡ್ಕೊಳ್ಳಿ, ನಿಮ್ಮ ಬಗ್ಗೆ ನೆಗೆಟಿವ್ ಮಾತಾಡ್ಕೊಂಡ್ರೆ ನೀವು ಉದ್ಧಾರ ಆಗ್ತೀರಿ, ನೆನ್ಪಿಟ್ಕೊಳ್ಳಿ. ಅವ ಅವಮಾನ ಆಗ್ಬೇಕು ನಿಮಗೆ. ಭಾಳ ಜನ ಏನು ಮಾಡ್ತಾರೆ ಸ್ಟೂಡೆಂಟ್ಸ್ ಅಂದರೆ, ಏನು ತಪ್ಪು ಮಾಡ್ತೀರ ಅಂದರೆ, ನನಗೆ ಅವಮಾನ ಆಗಬಾರ್ದು, ನನ್ನ ಬಗ್ಗೆ ಯಾರು ಕೆಟ್ಟದಾಗ ಮಾತಾಡಬಾರ್ದು ಅಂತ ಡಿಪೆಂಡ್ ಮಾಡ್ಕೊಳಕ್ ಡಿಫೆಂಡ್ ಮಾಡ್ಕೊಳಕ್ಕೆ ಹೋಗ್ತೀರ. ಹೆಂಗೆ? ಇಲ್ಲ ಇಲ್ಲ ನಾನು ಮೊನ್ನೆ ಎಕ್ಸಾಮ್ ಬರೆದಿದ್ದೆ, ಒಂದೇ ಮಾರ್ಕ್ಸಲ್ಲಿ ಹೋಯ್ತು, ಜಸ್ಟ್ ಮಿಸ್ ಆಯಿತು, ನಾನು ಪ್ರಿಲಿಮ್ ಕೆ ಎಸ್ ಪ್ರಿಲಿಮ್ಸ್ ಬರ್ದೀನಿ, ಮೇನ್ಸಲ್ಲಿ ಹೋಯಿತು, ನಾನು ಎಮ್ ಎ ಮಾಡ್ತಾಯಿದ್ದೀನಿ ಸೈಡ್ಗೆ, ಎಮ್ ಎಸ್ ಸಿ ಮಾಡ್ತಾಯಿದ್ದೀನಿ, ಹೆಂಗಾರೆ ಮಾಡಿ ನನ್ನ ಬಗ್ಗೆ ಯಾರೂ ಕೆಟ್ಟದಾಗಿ ಮಾತಾಡಬಾರ್ದು, ನನ್ನ ಬಗ್ಗೆ ಯಾರೂ ಏನು ನೆಗೆಟಿವ್ ಮಾತಾಡಬಾರ್ದು ಅಂತ ನಾವು ತೋರ್ಸೋಕೆ ಹೋಗ್ತೀವಿ. ಅದರ ಅವಶ್ಯಕತೆ ಇಲ್ಲ. ಹೌದು ನೋಡಪ್ಪ, ನಾ ತಿರ್ಗೇಳತ್ತೀನಿ ಈಗ, ಹುಡುಗಿಯಿಂದ ತಿರ್ಗೇಳತ್ತೀನಿ, ಏನೀಗ ಹೊಸ ಹೊಸ ಸಿನಿಮಾಗಳು ನೋಡ್ಕೊಂಡೇ ನಾ ಜೀವನ ಕಳೆಯಾಗತ್ತೀನಿ, ಏನೀಗ ಆಗಲಿ ಅವಮಾನಗಳಾಗಲಿ, ನಾವು ಒಳ್ಳೆಯವರಾಗಿರಬೇಕು, ನಮಗೆಲ್ಲರೂ ಹೊಗಳಬೇಕು ಅನ್ನೋದು ಬೇಡ, ಅದು ತಲೆಯನ್ನು ತೆಗೆದುಬಿಡಿ, ಅದೇ ನಮಗೆ ಸಮಸ್ಯೆ ಮಾಡ್ತದ. Yes, I am a bad boy, ನಾ ಕೆಟ್ಟವ, ಏನೀಗ ಅವ ಹಾಕ್ತಾನೆ ಊಟ, ನಮಗೆ ಕೂಳ ಅವ ಹಾಕ್ತಾನೇನ್ರಿ? ಒಂದು ರೂಪಾಯಿ ಕೊಡಲ್ಲ ಅವ. ಕಷ್ಟದಾಗ ನನಗೆ ಇಂಥ ಕಷ್ಟದಾಗಿದೆ ಒಂದು ಒಂದು ಐದುನೂರು ರೂಪಾಯಿ ಫೋನ್ಪೇ ಮಾಡಿದ್ರೆ ಅವ ಫೋನ್ ಸ್ವಿಚ್ ಆಫ್ ಮಾಡ್ತಾನ ಅವ. ಅವನಿಗೇನು ಆನ್ಸರ್ ಮಾಡೋದು?
ಎಸ್ಪೆಷಲಿ ನಿಮಗೊಂದು ಹೇಳ್ತೀನಿ, ನಿಮಗೆ ನಿಜವಾದ ಶತ್ರುಗಳೆಲ್ಲಂದರೆ ಸ್ವಂತ ಊರಲ್ಲಿ ಮತ್ತು ಸಂಬಂಧಿಕರಲ್ಲಿ. ಎಲ್ಲರಲ್ಲ, ಬಟ್ ಬ್ಯಾ ಭಾಳಷ್ಟು ಮ್ಯಾಕ್ಸಿಮಮ್ ಅಪವಾದಗಳಿದ್ದಾವೆ. ನಿಮ್ಮ ನಿಜವಾದ ಶತ್ರುಗಳು ನಿಮ್ಮ ಸ್ವಂತ ಊರು ಮತ್ತು ನಿಮ್ಮ ಸಂಬಂಧಿಕರು. ಅವ್ರ ಕಣ್ಣು ಭಾಳ ಇರ್ತೈತೆ ನಿಮ್ಮ ಮೇಲೆ. ನಿಮ್ಮ ಮನೆಯವ್ರು ನಿಮ್ಮ ಬಗ್ಗೆ ಅಷ್ಟು ತಲೆ ಕೆಡಿಸ್ಕೊಳ್ಳಲ್ಲ, ಆದ್ರೆ ಅವ್ರು ಭಾಳ ತಲೆ ಕೆಡಿಸ್ಕೊತಿರ್ತಾರೆ. ನೀವು ಸಾಧನೆ ಮಾಡದೇ ಇರೋದನ್ನ ಅವ್ರು ಭಾಳ ಎಂಜಾಯ್ ಮಾಡ್ತಿರ್ತಾರೆ, ಭಾಳ ಖುಷಿಯಾಗಿ ಖುಷಿ ಖುಷಿಯಾಗಿ ಎಲ್ಲರ ಮುಂದೆ ಹೇಳ್ಕೊಂತಿರ್ತಾರೆ, ನೋಡು ಧಾರವಾಡಕ್ಕೆ ಹೋಗ್ಯಾನಂತೆ, ಹಾಂ ಆಗ್ತಿಲ್ಲ, ಒದ್ದಾಡ್ತಾನೆ, ಹಂಗೆ ಹಿಂಗೆ, ನಿಮ್ಮ ಬಗ್ಗೆ ಭಾಳ ಖುಷಿ. ಒಂದು ದಿನ ನಿಮ್ಮ ಲಿಸ್ಟಲ್ಲಿ ನಿಮ್ಮ ಹೆಸರು ಬಂತಂದರೆ ಬರೋಬ್ಬರಿ ಅವ್ರು ಮೂರು ದಿನ ನಿದ್ದೆ ಮಾಡಲ್ಲ, ಪಕ್ಕ ಮೂರು ದಿನ ನಿದ್ದೆ ಮಾಡಲ್ಲ. ನಿಮ್ಮ ಮುಂದೆ ತೋರಿಸ್ಕೊಳ್ಳಲ್ಲ ಅವ್ರು. ಮತ್ತೆ ನಿಮ್ಮ ಮುಂದೆ ಬಂದ, ನಾ ಹೇಳಿದ್ದೆ, ನೀ ಸಣ್ಣವಿದ್ದಾಗೆ ಹೇಳಿದ್ದೆ, ನೀನು ನಿನ್ನ ಮುಖದಲ್ಲಿ ರಾಜ ಗಾಂಭೀರ್ಯತೆ ಇದೆ, ಒಂದು ಆ ಲಕ್ಷಣಗಳಿದ್ದಾವೆ, ನೀನು ದೊಡ್ಡ ಸಾಧನೆ ಮಾಡ್ತೀನಿ ಅಂತ ಸುಳ್ಳು ಹೇಳ್ತಾರೆ ಬಂದು. ಆದ್ರೆ ಒಳೊಳಗೆ ಅವ್ರಿಗೆ ಕುದೀತಿರ್ತೈತೆ, ಕುದಿಸ್ಬೇಕು, ಎಸ್ ಆ ದಿನ ಬರ್ತೈತಿ. ನಿಮ್ಮ ಸಾಧನೆಯವರು ಮೂರು ದಿನ ನಿದ್ದೆ ಹತ್ತಿಲ್ಲ ಅಂದ್ರೆ ಅದು ನಿಜವಾದ ಸಾಧನೆ ನಿಮ್ಮದು. ಇಂಥ ಸಂದರ್ಭದಲ್ಲಿ, ಯಾಕಂದರೆ ಇಂಥ ಭಾಳ ಸಂದಿಗ್ಧ ಸಂದರ್ಭ. ಈಗ ಫಾರ್ ಎಕ್ಸಾಂಪಲ್, ಈಗ ಈಗ ಪ್ರಸ್ತುತ ನೋಟಿಫಿಕೇಷನ್ಗಳಿಲ್ಲ, ಯಾವುದೇ ಎಕ್ಸಾಮ್ಗಳಿಗೆ ನೋಟಿಫಿಕೇಷನ್ ಇಲ್ಲ, ಈಗ ಒಳ ಮೀಸಲಾತಿ ಮುಗಿಸ್ಬೇಕು. ಸೊ ಮುಗಿಸೋವರೆಗೂ ಯಾವುದೇ ನೋಟಿಫಿಕೇಷನ್ ಇಲ್ಲ. ಇಂಥ ಸಂದರ್ಭದಲ್ಲಿ ಇನ್ನಷ್ಟು ನಿಮಗೆ ಯಾರಾದರೂ ಮಾತಾಡ್ಬೋದು, ಕಾಡ್ಬೋದು, ಏನೆಲ್ಲ ಮಾಡ್ಬೋದು. ನಾನು ಈ ವಿಡಿಯೋ ಮಾಡೋ ಉದ್ದೇಶ ಇಷ್ಟೇ, ಇಂಥ ಟೈಮಲ್ಲಿ ಒಟ್ಟು ಧೈರ್ಯ ಕಳ್ಕೊಬೇಡ್ರಿ, ಮಾಡುವ ಕೆಲಸದಲ್ಲಿ ನಂಬಿಕೆ ಇರಲಿ, ಹಿಡಿದ ಕೆಲಸ ಬಿಡಬೇಡ್ರಿ. ಭಾಳ ಜನ ಅನ್ಬೋದು ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಏನಿದೆ ಸರ್, ನಾವು ಬಿಟ್ಟು ಹೋಗ್ತೀರಿ, ಬಿಟ್ಟು ಹೋದ್ರು ಮತ್ತು ಹೊರಗಡೆ ಏನು ಮಾಡ್ತೀರಾ, ಅಲ್ಲೂ ಅದು ವಿಚಾರ ಮಾಡಿ ಒಂದ್ಸಲ ಕುಂತು ಬರೀರಿ ನೀವು ನೋಟ್ಬುಕ್ನೇ. ಅಲ್ಲಿ ಹೊರಗಡೆ ಹೋಗಿ ಏನು ಮಾಡ್ತೀರಿ, ಏನು ಮಾಡಬಲ್ಲೆ, ಅದಕ್ಕೆಷ್ಟು ಸಮಯ ಹಿಡಿಯುತ್ತೆ, ಅದಕ್ಕೆಷ್ಟು ದುಡ್ಡು ಹಿಡಿಯುತ್ತೆ, ಅದನ್ನು ಕೂಡ ಲೆಕ್ಕ ಹಾಕಿ. ಅದನ್ನು ಯಾವುದೂ ಅಷ್ಟು ಸರಳ ಇಲ್ಲ. ಸೊ ಹೀಗಾಗಿ ಇಷ್ಟು ದಿನಗಳಿಂದ ಏನು ಮಾಡ್ಕೊಂಡು ಬಂದಿರಲ್ಲ ಅದನ್ನು ನಂಬಿ ನೀವು ಎಕ್ಸಾಮ್ಸ್ಗಳಲ್ಲಿ ಪ್ರಾಮಾಣಿಕ ಪ್ರಯತ್ನ ಹಾಕ್ತಾ ಇದ್ದರೆ. ಭಾಳ ಜನ ಏನು ಮಾಡ್ತಾರೆ, ಕೆಲವು ಟೈಮ್ ಪಾಸ್ ಮಾಡಿಕೊಂಡು ಒಟ್ಟು ಒಂದು ಸ್ವಲ್ಪನೂ ಎಕ್ಸಾಮ್ ಬಗ್ಗೆ ಕಾನ್ಸಂಟ್ರೇಷನ್ನೇ ಮಾಡಲ್ಲ, ಒಟ್ಟು ಕಾಂಪಿಟೇಷನ್ನೇ ಮಾಡಲ್ಲ, ಅಂಥವ್ರು ಬಿಟ್ಟು ಹೋಗ್ಬೋದು. ಆದರೆ ನೀವು ನಿಜವಾಗ್ಲೂ ಸೀರಿಯಸ್ ಇದ್ರಿ, ಪ್ರತಿಯೊಂದು ಎಕ್ಸಾಮಲ್ಲೂ ಭಾಳ ಹತ್ತಿರದಲ್ಲಿ ನೀವು ಫೇಲ್ ಆಗ್ತಾ ಇದ್ದೀರಾ, ಅಥವಾ ಎಕ್ಸಾಮ್ಸ್ ನೀವು ಯಾವುದೇ ಸಬ್ಜೆಕ್ಟಲ್ಲೂ ಪಂಟ್ರಿದ್ದೀರಿ, ಸಂಪೂರ್ಣವಾಗಿ ಆ ಲೋಕದಲ್ಲಿ ನೀವು ತಲ್ಲೀನರಾಗಿದ್ದೀರ ಅಂದರೆ ದಯವಿಟ್ಟು ಬಿಟ್ಟು ಹೋಗ್ಬಿಡಿ. ಬಿಡುವಂಥ ಸಮಯ ಅಲ್ಲೇ ಅಲ್ಲ. ನಾನು ಮತ್ತೆ ಕೊನೆಯದಾಗಿ ಹೇಳ್ತೀನಿ, ಸಮಾಜ ನಿಮ್ಮನ್ನು ತುಳಿಯಕ್ಕೆ ನೋಡುತ್ತೆ, ಸಮಾಜ ನಿಮ್ಮನ್ನು ಇನ್ಸಲ್ಟ್ ಮಾಡೋಕ್ಕೆ ನೋಡುತ್ತೆ, ಸಮಾಜ ನಿಮ್ಮನ್ನು ಏನು ಬೇಕಾದ್ ಮಾಡೋಕ್ಕೆ ನೋಡಲಿ, ಅದನ್ನು ಈ ಕಿವಿಯಿಂದ ಕೇಳಿ ಅದೇ ಕಿವಿಯಿಂದ ವಾಪಸ್ ಬಿಡಿ, ಮತ್ತೆ ಈ ಕಡೆ ಒಳಗೆ ಸಹಿತ ಹಾಕೋಬೇಡಿ, ಅದೇ ಕಿವಿಯಿಂದ ಬಿಡಿ. ನಿಮ್ಮ ಸಾಧನೆಯಲ್ಲಿ ನೀವು ತಲ್ಲೀನರಾಗಿ. ಯಾಕಂದರೆ ಇಂಥ ಟೀಕೆಗಳು, ಟಿಪ್ಪಣಿಗಳು, ಅವಮಾನಗಳು ಯಾರಿಗೂ ಬಿಟ್ಟಿಲ್ಲ, ದೇವರನ್ನೇ ಬಿಟ್ಟಿಲ್ಲ ನಾವು. ಇನ್ನು ಮನುಷ್ಯ ನಾನು ನೀವು ಯಾವ ಲೆಕ್ಕ, ನಮ್ಮನ್ನು ಕೂಡ ಟೀಕೆ ಮಾಡೇ ಮಾಡ್ತಾರೆ, ನಿಮ್ಮನ್ನು ಕೂಡ ಟೀಕೆ ಮಾಡೇ ಮಾಡ್ತಾರೆ. ಆಮೇಲೆ ಭಾಳ ಜನ ಇನ್ನೊಂದು ಡೌಟ್ ಇದೆ ಲಾಸ್ಟಿಗೆ, ಏನಪ್ಪ ಅಂದ್ರೆ, ಸರ್ ಇಷ್ಟೆಲ್ಲ ಕಷ್ಟಪಟ್ಟು ಓದ್ತೀನಿ, ನೌಕರಿ ಸಿಕ್ಕಿಲ್ಲ ಅಂದ್ರೆ ಹೆಂಗ್ರಿ? ಈಗ ನಾನು ಪಿ ಎಸ್ ಐ ಓದ್ತಾ ಇದ್ದೀನಿ ಸರ್, ನನ್ನ ಪಿ ಎಸ್ ಐ ನೌಕರಿ ಸಿಕ್ಕಿಲ್ಲ ಅಂದ್ರೆ ಹೆಂಗೆ? ನೌಕರಿ ಸಿಕ್ಕಿಲ್ಲ ಅಂದ್ರೆ ಟೆನ್ಷನ್ ತಗೋಬೇಡಿ, ಯಾಕಂದ್ರೆ ನೌಕರಿ ಅನ್ನೋದೊಂದು ಬೈ ಪ್ರಾಡಕ್ಟ್ ಗೊತ್ತಿರಲ್ಲ ನಿಮಗೆ, ಅದೇ ಒಂದು ಮುಖ್ಯ ಪ್ರಾಡಕ್ಟ್ ಅಲ್ಲ.
ಜ್ಞಾನ ಸಂಪಾದನೆ ಮಾಡಿದ್ದೇ ಆದಲ್ಲಿ, ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೆ ಆದಲ್ಲಿ ಮುಂದೆ ಭಾಳ ಅಂದ್ರೆ ಭಾಳ ನೀವು ಅದರಿಂದ ಲಾಭ ಪಡ್ಕೋತೀರ. ನಾನೇ ಎಕ್ಸಾಂಪಲ್, ನಾನು I A S K S ಎಕ್ಸಾಮ್ಸ್ಗೆಲ್ಲ ಬರದೆ ಓದಿದೆ, ಆಗಲಿಲ್ಲ. ಆದರೆ ನಾನು ತಿಂಗಳಿಗೆ ಎರಡೂವರೆ ಲಕ್ಷ ಸಂಬಳ ತೊಗೊಳ್ಳೋಷ್ಟು ಕೆಪಾಸಿಟಿ ನನಗಿದೆ, ನಾನು ತೊಗೊಂಡಿದ್ದೀನಿ ಕೂಡ. ಪಾಠ ಮಾಡ್ತೀನಿ, ನಾನು ಕ್ವಶನ್ ಪೇಪರ್ಸ್ ಮಾಡ್ತೀನಿ. ಆ ನಾಲೆಜ್ ಇದ್ದರೆ ತಾನೇ ಸಾಧ್ಯ ಆಗಿದ್ದು. ಎಲ್ಲಾದರೂ ಬದುಕ್ತೀರಾ, ಗೌರವಾನ್ವಿತ ಜೀವನ ಮಾಡ್ತೀರಾ ನೀವು. ನೀವು ಪ್ರಾಮಾಣಿಕವಾಗಿ ಓದಿರ್ಬೇಕು. ಈಗ ಈಗ ನೀವೇನು ಓದ್ತಿದ್ರಲ್ಲ, ಅಲ್ಲಿ ಪ್ರಾಮಾಣಿಕ ಕೆಲಸ ಹಾಕಿರ್ಬೇಕು, ಸುಮ್ಮನೆ ಟೈಮ್ ಪಾಸ್ ಮಾಡೋದಲ್ಲ. ಅಷ್ಟಕ್ಕೂ ನಾಳೆ ನೀವು ಮದುವೆ ಆಗ್ತೀರಾ, ನಿಮ್ಮ ಮಕ್ಳು ಆಗ್ತೀರಾ, ಮಕ್ಕಳಿಗೆ ಒಳ್ಳೆ ಪೇರೆಂಟ್ಸ್ ಆಗ್ತೀರಾ, ನೀವು ಒಳ್ಳೆ ಪಾಲಕರೇ ಆಗ್ತೀರಾ. ಬೇರೆ ಪಾಲಕರಿಗೂ ನಿಮಗೂ ಭಾಳ ವ್ಯತ್ಯಾಸ ಆಗುತ್ತೆ. ಅಥವಾ ನಾಳೆ ನೀವು ರಾಜಕಾರಣಕ್ಕೆ ಹೋಗ್ತೀರ ಅನ್ಕೊಳ್ಳೋಣ, ನಮ್ಮ ಹೋಗ್ಬೋದು, ಕೆಲವರು ಹೋಗ್ಬೋದು, ಯಾರು ಹಣೆ ಬರ ಎಲ್ಲಿದೆ ಗೊತ್ತಿಲ್ಲ. ಅಲ್ಲಿ ನೀವು ಪರ್ಫೆಕ್ಟ್ ರಾಜಕಾರಣಿ ಆಗ್ತೀರಾ, ಯಾಕಂದ್ರೆ ನಿಮಗೆ ಗೊತ್ತು, ಸಂವಿಧಾನ ಗೊತ್ತು, ಹಿಸ್ಟ್ರಿ ಗೊತ್ತು, ಜಾಗ್ರಫಿ ಗೊತ್ತು, ಎಲ್ಲ ತಿಳ್ಕೊಂಡಿದ್ದೀರಾ. ನಾನೊಬ್ಬ ಇಂಜಿನಿಯರಿಂಗ್ ವಿದ್ಯಾರ್ಥಿ ಆಗಿದ್ರು ಕೂಡ ನನ್ನ ಇಂಜಿನಿಯರಿಂಗಲ್ಲಿ ಏನು ಕಲ್ತೀನಿ ನನಗದು ಯೂಸ್ ಆಗೇ ಇಲ್ಲ ನನಗೆ ಎಲ್ಲಿ. ಆದರೆ ನಾನು ಯಾವಾಗಿದ್ದ I A S K S ಎಕ್ಸಾಮ್ಗೆ ಪ್ರಿಪ್ರೇಷನ್ ಮಾಡೋಕ್ಕೆ ಶುರು ಮಾಡಿದೆ, ನನಗೆ ನಿಜವಾದ ನಾಲೆಜ್ ಬಂದಿದ್ದಿಲ್ಲ. ಜಾಗ್ರಫಿ, ಹಿಸ್ಟ್ರಿ, ಸಂವಿಧಾನ, ಕಾನ್ಸ್ಟಿಟ್ಯೂಷನ್, ಎಕನಾಮಿಕ್ಸು, ಇಡೀ ಜಗತ್ತು. ನೀವು ನೀವು ನಾಲ್ಕು ಮಂದಿ ಕುಂತಿರ್ತಾರೆ ಎಲ್ಲರೂ, ನಾಲ್ಕು ಮಂದಿ ಕುಂತಾಗ ಮಾತಾಡ್ಬೇಕಾದ್ರೆ ಅವ್ರ ಮಾತುಗಳು ಸುಮ್ಮನೆ ಏನು ಲಾಜಿಕ್ ಇರಲ್ಲ, ಏನು ಸೈಂಟಿಫಿಕ್ ಇರಲ್ಲ, ಸುಮ್ಮನೆ ಮಾತಾಡ್ತಿರ್ತಾರೆ. ಆದ್ರೆ ನಿಮ್ಮ ಮಾತು ಫರ್ ಪರ್ಫೆಕ್ಟ್ ಇರುತ್ತೆ, ಯಾಕಂದ್ರೆ ನಿಮ್ಗೆ ನಾಲೆಜ್ ಅದು. ಪ್ರತಿ ಹಂತ ಹಂತದಲ್ಲೂ ನಿಮ್ಗೆ ಅದ್ರ ಲಾಭ ಇದೆ. ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಯಾವುದೇ ಕಾರಣಕ್ಕೂ ನೌಕರಿ ಇಲ್ಲ ಸಿಗ್ಲಿಲ್ಲ ಸರ್, ಮುಂದೆ ನಾನು ಹೆಂಗೆ ಮಾಡಲಿ, ಆ ಅನುಭವ ನಾ ನಾನು ಅನುಭವಿಸಿದ್ದೀನಿ. ನಾನೇ ಬೆಸ್ಟ್ ಎಕ್ಸಾಂಪಲ್ ನಿಮ್ಮ ಕಣ್ಮುಂದೆ. ದುಡ್ಡು ಸಂಪಾದನೆ ಮಾಡ್ತೀರಾ, ನಿಮ್ಗೆ ಹೆಂಗೆ ಬೇಕಷ್ಟು ದುಡ್ಡು ಸಂಪಾದನೆ ಮಾಡ್ತೀರಾ. ನೀ ನಾಳೆ ನಿಮ್ಮ ಮಕ್ಕಳಿಗೆ ಒಳ್ಳೆ ಪಾಲಕರಾಗ್ತೀರಾ, ಪೇರೆಂಟ್ಸ್ ಅವ್ರಿಗೆ ಏನು ಕಲಿಸ್ಬೇಕು, ಯಾವುದಕ್ಕೆ ಮಹತ್ವ ಕೊಡಬೇಕು, ಯಾವುದಕ್ಕೆ ಕೊಡಬಾರ್ದು. ನಾಳೆ ನೀವೇನಾದರೂ ಒಂದು ಮುಂದೆ ಒಬ್ಬ ರಾಜಕಾರಣಿ ಆಗ್ರಿ, ಮುಂದೆ ಮತ್ತೊಂದು ಮಾಡಿರಿ, ಮತ್ತೊಂದು ಮಾಡಿರಿ, ಅಲ್ಲೆಲ್ಲ ನೀವೇ ಪರ್ಫೆಕ್ಟ್ ಇರ್ತಾರೆ, ಎಲ್ಲರೂ ಸೈಡ್ ಹೊಡೆದ್ಬಿಡ್ತೀರಿ ನೀವು. ಯಾಕಂದ್ರೆ ನಿಮಗೆ ಕಾಂಪಿಟೇಷನ್ ಅಂದ್ರೆ ಗೊತ್ತು, ರಿಯಲ್ ನಾಲೆಜ್ ಗೊತ್ತು, ಕಾನೂನು ಬಗ್ಗೆ ಎಲ್ಲ ತಿಳ್ಕೊಂಡಿರ್ತೀರ, ಎಲ್ಲ ಎಲ್ಲ ಪ್ರತಿಯೊಂದು ನಾ ಈಗೆಲ್ಲನೂ ಬಿಡಿಸಿ ಬಿಡಿಸಿ ಹೇಳೋಕ್ಕಾಗಲ್ಲ. ಆದರೆ ಎಲ್ಲದರಲ್ಲೂ ಉಳಿದವ್ರಿಗಿಂತಲೂ ನೀವು ಮುಂದೆ ಇರ್ತೀರ. ಸೊ ಇನ್ನೇನು ಬೇಕು? ಹೀಗಾಗಿ ನೌಕರಿ ಸಿಕ್ಕೇ ಸಿಗುತ್ತೆ. ನೌಕರಿ ಸಿಗಲ್ಲ ಅನ್ನೋ ತಲೆಗೆ ಇಟ್ಕೋಬೇಡಿ. ಸಿಕ್ಕಿಲ್ಲ ಅಂದ್ರೂ ಕೂಡ ಅದರ ಹತ್ತು ಪಟ್ಟು ಲಾಭ ಇದೆ ಅನ್ನೋದು ನಂಬಿ, ಗ್ಯಾರಂಟಿ ನಂಬಿ. ಸೊ ಕೊನೆಯದಾಗಿ ಒಂದು ತಿಳ್ಕೊಳ್ಳಿ, ಎದೆ ಎದೆಗೆ ಬಿದ್ದ ಅಕ್ಷರ ಭೂಮಿಗೆ ಬಿದ್ದ ಬೀಜ ಯಾವತ್ತೂ ವೇಸ್ಟ್ ಆಗಲ್ಲಂತೆ. ಈ ಒಂದು ನಂಬಿಕೆ ಇರಲಿ. ಯಾಕಂದರೆ ಜೀವನದಲ್ಲಿ ಮೊಬೈಲ್ ನೋಡ್ದ ಹಾಳಾಗ್ಯಾನ, ಚಟ ಮಾಡ್ದ ಹಾಳಾಗ್ಯಾನ, ಓದಿ ಹಾಳಾಗಿದ್ದು ಯಾರಾದ್ರೂ ಇದ್ರೆ ನನಗೆ ತೋರಿಸ್ಬಿಡಿ. ಇಂಥವ್ನು ಓದಿ ಒಬ್ಬ ಹಾಳಾಗಿದ್ದಾನಂತಿಲ್ಲ, ಸಾಧ್ಯನೇ ಇಲ್ಲ, ಅದು ಇತಿಹಾಸದಲ್ಲಿ ಸಾಧ್ಯನೇ ಇಲ್ಲ. ಯಾಕಂದರೆ ಓದೋದು ಬರೆಯೋದಂದ್ರೆ ಅದು ಶಿಸ್ತಿನ ಜೀವನ, ಪರಿಶ್ರಮ ಜೀವನ. ಆ ಪರಿಶ್ರಮದ ಜೀವನ ಯಾರು ಮಾಡ್ತಾರೋ ಅವರಿಗೆ ಅವರಿಗೆ ಆ ಗೌರವಾನ್ವಿತ ಜೀವನ ಸಾಧನೆ ಸಿಕ್ಕೇ ಸಿಗುತ್ತೆ, ಅದ್ರಾಗ ಯಾವುದೂ ಡೌಟ್ ಇಲ್ಲ. ಒಂದಲ್ಲ ಒಂದು ರೂಪದಲ್ಲಿ ನಿಮಗೆ ಸಿಗುತ್ತೆ. ಈ ನಂಬಿಕೆ ಮಾತ್ರ ಇರಲಿ. Thank you so much, ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಇದು ಯೂಸ್ ಆಗಲಿ.